ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸುಮಾರು 59% ರಿಟೇಲ್ ಇನ್ವೆಸ್ಟರ್ಸ್ ತಗಲಾಕೊಂಡಿರುವಂತಹ ಸ್ಟಾಕ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಆ ಸ್ಟಾಕ್ ಯಾವುದು, ಅಪ್ಡೇಟ್ ಏನು, ಇದರಿಂದ ಏನಾದರೂ ತಗಲಾಕೊಂಡಿರುವಂತಹ ಇನ್ವೆಸ್ಟರ್ಸ್ಗೆ ಅನುಕೂಲ ಆಗಬಹುದಾ, ಈ ವಿಚಾರದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಕಂಪನಿ ಯಾವುದು ಅಂತ ನೋಡೋದಾದ್ರೆ JP Associates ಅಥವಾ ಜಯಪ್ರಕಾಶ್ ಅಸೋಸಿಯೇಟ್ಸ್ ಲಿಮಿಟೆಡ್. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಆಗಾಗ ಈ ಕಂಪನಿಯ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇರ್ತೀರಿ. ನಾನಂತೂ ಸಾಕಷ್ಟು ಸಲ ಹೇಳಿದ್ದೀನಿ ಈ ರೀತಿಯ ಕಂಪನೀಸ್ ಅನ್ನ ಅವಾಯ್ಡ್ ಮಾಡಿ ಅಂತ. ಬಟ್ ಸ್ಟಿಲ್ ತುಂಬಾ ಜನ ತಗಲಾಕೊಂಡಿರ್ತಾರೆ. ಯಾಕಂದ್ರೆ ಅವ್ರಿಗೆ ಎಕ್ಸಿಟ್ ಆಗೋಕ್ಕೂ ಕೂಡ ಚಾನ್ಸ್ ಸಿಕ್ಕಿಲ್ಲ. ಯಾಕಂದ್ರೆ ಸ್ಟಾಕ್ ನ ಟ್ರೇಡಿಂಗ್ ಸ್ಟಾಪ್ ಆಗಿದೆ. ಟ್ರೇಡಿಂಗ್ ಆದ್ರೂ ಕೂಡ ವೀಕ್ಲಿ ಒನ್ಸ್ ಟ್ರೇಡಿಂಗ್ ಇರುತ್ತೆ. ಹಾಗಾಗಿ ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯವಾಗದೇ ಇರೋ ರೀತಿಯಲ್ಲಿ ಇಂತಹ ಸ್ಟಾಕ್ ಗಳಲ್ಲಿ ತಗಲಾಕೊಂಡಿದ್ದಾರೆ. ಈ JP Associates ಬಗ್ಗೆ ನಿನ್ನೆ ಒಂದು ಸುದ್ದಿ ಬಂದಿದೆ. ಆ ಸುದ್ದಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬೆಳಕಿನ ಕಿರಣವನ್ನ ತೋರಿಸ್ತಿದೆ ಅಂತ ಹೇಳ್ಬೋದು. ಬಟ್ ಇದು ಏನು ಸ್ಟಾರ್ ಮಾರ್ಕ್ ಹಾಕೊಳ್ಬೇಕಾಗಿರುವಂತ ಸುದ್ದಿ, ಅಂದ್ರೆ ಕಂಡೀಷನ್ಸ್ ಅಪ್ಲೈ ಯಾಕೆ ಅಂತ ಇದ್ರ ಬಗ್ಗೆ ಸ್ವಲ್ಪ ವಿಚಾರನ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು, Adani Group highest bidder for Jaiprakash Associates leads race to acquire JAL report. Reports ನ ಮೂಲಕ ಬಂದಿರುವಂತಹ ಸುದ್ದಿ. ಅದಾನಿ ಗ್ರೂಪ್ ಈ ಕಂಪನಿಯನ್ನ ಬೈ ಮಾಡ್ಲಿಕ್ಕೆ ಬಿಡ್ಡಿಂಗ್ ಮಾಡಿರೋದ್ರಲ್ಲಿ ಹೈಯೆಸ್ಟ್ ಬಿಡ್ಡರ್ ಅನ್ನುವಂತ ಸುದ್ದಿ ಬರ್ತಾ ಇದೆ. ಅಂದ್ರೆ ಈ ಕಂಪನಿ ಅಕ್ವೈರ್ ಮಾಡುತ್ತಾ ಅನ್ನುವಂತ ಪ್ರಶ್ನೆ ಬರ್ಬೋದು. ಇದು ರಿಪೋರ್ಟ್ಸ್ ಮೂಲಕ ಬರ್ತಿರುವಂತಹ ಸುದ್ದಿ. ಅಕ್ವೈರ್ ಮಾಡಬಹುದು. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಈ JP Associates ಏನಿದೆ ಇದರ ಸಮಸ್ಯೆ ಏನಂತಂದ್ರೆ ಇದು ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಅಲ್ಲಿರುವಂತಹ ಕಂಪನಿ. ಅಂದ್ರೆ ಈ ಕಂಪನಿ ಸುಮಾರು 57,000 ಕೋಟಿ ಸಾಲವನ್ನ ಇಟ್ಕೊಂಡಿರುವಂತಹ ಕಂಪನಿ. ಇದನ್ನ ಕಂಪನಿ ಕೈಲಿ ಪೇ ಮಾಡಕ್ ಆಗ್ತಾ ಇಲ್ಲ. 2018ರಲ್ಲಿ ಇದ್ರ ಬಗ್ಗೆ ICICI bank ಮೊದಲಿಗೆ ಈ ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಅನ್ನ ಸ್ಟಾರ್ಟ್ ಮಾಡ್ತು. ನಂತರ 2022ರಲ್ಲಿ SBI ಕೂಡ ಇದನ್ನ ಸೇರ್ಕೊಂಡಿದೆ, ಅಂದ್ರೆ ಇನ್ಸಾಲ್ವೆನ್ಸಿ ಪ್ರೊಸೀಜರ್ಗೆ. ಯಾಕೆ ಅಂತಂದ್ರೆ SBI ಹತ್ರ ತಗೊಂಡಿದ್ದ ಲೋನ್ ಅನ್ನು ಕೂಡ ಕಂಪನಿ ಪೇ ಮಾಡಿಲ್ಲ. ಒಟ್ಟಿನಲ್ಲಿ ಸುಮಾರು 57,000 ಕೋಟಿ ಪೇ ಮಾಡಬೇಕಾಗತ್ತೆ ಕಂಪನಿ. ಇಲ್ಲಿ ಇಂಟ್ರೆಸ್ಟ್ ಎಲ್ಲಾನು ಸೇರಿ ನೀವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ಅಷ್ಟು ದೊಡ್ಡ ಮಟ್ಟದ ಸಾಲ ಕಾಣೋದಿಲ್ಲ. ಬಟ್ ಇಂಟ್ರೆಸ್ಟ್ ಕಾಸ್ಟ್ ಎಲ್ಲಾನು ಸೇರಿ ಸುಮಾರು 57,000 ಕೋಟಿ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಅಲ್ಲಿಂದ ಡಿಫಾಲ್ಟ್ಸ್ ಶುರುವಾಯಿತು 2018ರಿಂದ. ಆಗ ಮೊದಲಿಗೆ ICICI bank IBC ಮೂಲಕ, ಅಂದ್ರೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಮೂಲಕ ಇವರು ನಮ್ಮ ಸಾಲವನ್ನ ಕೊಡ್ತಾ ಇಲ್ಲ, ಈ ಕಂಪನಿಯನ್ನ ಲಿಕ್ವಿಡೇಟ್ ಮಾಡಿ ನಮ್ಮ ಸಾಲವನ್ನ ತೀರಿಸಿಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ NCLT ನಲ್ಲಿ ಪ್ರೊಸೀಜರ್ ಅನ್ನ ಸ್ಟಾರ್ಟ್ ಮಾಡ್ತು. ಅದಕ್ಕೆ NCLT ಕೂಡ ಅಪ್ರೂವ್ ಮಾಡಿದೆ, ಅಕ್ಸೆಪ್ಟ್ ಮಾಡಿದೆ. ಹಾಗಾಗಿ ಈ ಕಂಪನಿ ಈಗ ಇನ್ಸಾಲ್ವೆನ್ಸಿ ಪ್ರೋಸೆಸ್ ಅಲ್ಲಿ ಇದೆ.
ಅಂದ್ರೆ ಈ ಕಂಪನಿಯ ಅಸೆಟ್ಸ್ ಅನ್ನ ಮಾರಾಟ ಮಾಡಿ ಅದರಿಂದ ಬರುವಂತ ದುಡ್ಡನ್ನ ಕಂಪನಿ ಯಾರಿಗೆಲ್ಲ ಸಾಲವನ್ನ ಕೊಡಬೇಕು ಅವರುಗಳಿಗೆ ಕೊಟ್ಟು ಕ್ಲಿಯರ್ ಮಾಡುವಂತದ್ದು. ನಾನು ಈ ಹಿಂದೆ ಈ IBC code ಬಗ್ಗೆ ಒಂದು ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೆ. ಇನ್ ಕೇಸ್ ನಿಮ್ಮ ಹತ್ರ ಯಾವ್ದಾದ್ರು ಈ ರೀತಿಯ ಕಂಪನಿ ಇದ್ರೆ, ನೀವು ಆ ಶೇರ್ ಅನ್ನ ಹೊಂದಿದ್ರೆ, ಇನ್ಸಾಲ್ವೆನ್ಸಿಗೆ ಹೋದ್ರೆ, ಕಂಪನಿ ಲಿಕ್ವಿಡೇಟ್ ಆದ್ರೆ ಅಂತ ಸಂದರ್ಭದಲ್ಲಿ ನಿಮಗೆ ದುಡ್ಡು ಸಿಗುತ್ತಾ ಇಲ್ವಾ ಅಂತ ಅದರಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಖಂಡಿತ ಇಲ್ಲಿ ಶೇರ್ ಹೋಲ್ಡರ್ಸ್ಗೆ ಸಿಗುವಂತ ಚಾನ್ಸಸ್ ಝೀರೋ. ಯಾಕೆ ಅಂತಂದ್ರೆ ಮೊದಲಿಗೆ ಇನ್ಸಾಲ್ವೆನ್ಸಿ ಪ್ರೊಸೀಜರ್ ನ ಫೀಸ್ ಪೇ ಮಾಡ್ಕೊಳ್ತಾರೆ, ನಂತರ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಏನಿರ್ತಾರೆ ಅವ್ರುಗಳಿಗೆ ಸಾಲ ಕೊಡ್ತಾರೆ, ಮತ್ತೆ ಎಂಪ್ಲಾಯೀಸ್ ಏನಾದ್ರು ಡ್ಯೂಸ್ ಇದ್ರೆ, ಅಂದ್ರೆ ಸ್ಯಾಲರೀಸ್ ಡ್ಯೂಸ್ ಇದ್ರೆ ಅವುಗಳನ್ನ ಪೇ ಮಾಡ್ತಾರೆ. ಕೊನೆಗೆ ಬರೋದು ಲಾಸ್ಟ್ ಆಪ್ಷನ್ಸ್ ಇನ್ವೆಸ್ಟರ್ಸ್. ಅಲ್ಲಿವರೆಗೂ ಬರೋ ಅಷ್ಟರಲ್ಲಿ ದುಡ್ಡಿದ್ರೆ ಮಾತ್ರ, ದುಡ್ಡಿರುವಂತಹ ಚಾನ್ಸಸ್ ತುಂಬಾ ಕಡಿಮೆ. ಯಾಕೆಂತಂದ್ರೆ ಕಂಪನಿ ಸುಮಾರು ಬ್ಯಾಲೆನ್ಸ್ ಶೀಟ್ ಅನ್ನ ಚೆಕ್ ಮಾಡಿದ್ರು ಕೂಡ ನೋಡಬಹುದು, 18,000 ಕೋಟಿಗಿಂತ ಜಾಸ್ತಿ ಬಾರೋಯಿಂಗ್ಸ್ ಇದೆ, ಅಂದ್ರೆ ಲೋನ್ ಇದೆ. ಹಾಗೆ ಅದಾನಿ ಗ್ರೂಪ್ ಬಿಡ್ಡಿಂಗ್ ಮಾಡಿರೋದು ಹೈಯೆಸ್ಟ್ ಬಿಡ್ ಇದು 12,500 ಕೋಟಿ. ಇನ್ ಕೇಸ್ ಇದು 12,500 ಕೋಟಿಗೆ ಅದಾನಿ ಗ್ರೂಪ್ಗೆ ಮಾರಾಟ ಆದ್ರೂ ಕೂಡ ಬ್ಯಾಂಕ್ ಗಳಿಗೆ ಕೊಡಬೇಕಾಗಿರುವಂತ ಪೂರ್ತಿ ಲೋನೇ ಬರೋದಿಲ್ಲ, ಅವ್ರಿಗೂ ಕೂಡ ಒಂದಷ್ಟು ಲಾಸ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಇನ್ವೆಸ್ಟರ್ಸ್ಗೆ ಸಿಗೋದು ಝೀರೋ ಆಗಿರುತ್ತೆ. ಇನ್ನು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಅನ್ನ ಚೆಕ್ ಮಾಡಿದ್ರೆ 59% ರಿಟೇಲ್ ಇನ್ವೆಸ್ಟರ್ಸ್ ಇದ್ದಾರೆ. 59% ಇದ್ರೂ ಕೂಡ ಯಾರಿಗೂ ₹1 ಸಿಗುವಂತ ಚಾನ್ಸಸ್ ಕೂಡ ಇರೋದಿಲ್ಲ. ಆದ್ರೆ ಇಲ್ಲಿ ಒಂದು ಅಡ್ವಾಂಟೇಜ್ ಇದೆ. ಏನು ಅಂತಂದ್ರೆ, ಇನ್ ಕೇಸ್ ಅದಾನಿ ಗ್ರೂಪ್ ಇದನ್ನ ಅಕ್ವೈರ್ ಮಾಡಿಕೊಂಡ ನಂತರ ಈ ಕಂಪನಿಯನ್ನೇ ಆಸ್ ಎ ಲಿಸ್ಟೆಡ್ ಎಂಟಿಟಿಯಾಗಿ ಕಂಟಿನ್ಯೂ ಮಾಡಿದ್ರೆ, ಇನ್ ಕೇಸ್ ಈ ಕಂಪನಿಯನ್ನ ರಿವೈವ್ ಮಾಡಿದ್ರೆ ಅವರು, ಆಗ ಬಹುಶಃ ರಿಟೇಲ್ ಇನ್ವೆಸ್ಟರ್ಸ್ಗೆ ಅಥವಾ ಇಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ಗೆ ಲಾಭ ಆಗ್ಬೋದು. ಅದು ಲೆಫ್ಟ್ the group, ಅಂದ್ರೆ ಯಾರು ಅಕ್ವೈರ್ ಮಾಡ್ಕೊಳ್ತಾರೋ ಅವ್ರ ಮೇಲೆ ಡಿಪೆಂಡ್. ಇಲ್ಲಿ ಇವನ್ DIS ಕೂಡ ತಗಲಾಕೊಂಡಿದ್ದಾರೆ, ಆಲ್ಮೋಸ್ಟ್ 9% ಹೋಲ್ಡಿಂಗ್ ಇದೆ. FIS 1.41% holding ಇಟ್ಟಿದ್ದಾರೆ. ಇವನ್ ಮಾರ್ಚ್ ಕ್ವಾರ್ಟರ್ ಅಲ್ಲೂ ಕೂಡ ಒಂದಷ್ಟು ಹೋಲ್ಡಿಂಗ್ ಅನ್ನು ಅವರು ಬೈ ಮಾಡಿದ್ದಾರೆ, 1.3 ಇಂದ 1.4 ಹೋಗಿದ್ದಾರೆ. ಅದಕ್ಕೆ ಮುಂಚೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇತ್ತು, ಎಕ್ಸಿಟ್ ಆಗಿದ್ದಾರೆ. DIS ಕೂಡ ಒಂದಷ್ಟು ಮಾರಾಟವನ್ನು ಮಾಡಿದ್ದಾರೆ. ಇನ್ ಕೇಸ್ ಇದನ್ನ ಅದಾನಿ ಗ್ರೂಪ್ ಅಕ್ವೈರ್ ಮಾಡ್ಕೊಂಡ ನಂತರ as a listed entity continue ಮಾಡಿದ್ರೆ, ಆಗ ಇನ್ ಕೇಸ್ ಕಂಪನಿ ಒಳ್ಳೆ ರಿವೈವಲ್ ಅನ್ನ ಮಾಡಿದ್ರೆ ಅದು ಲಾಭವನ್ನ ತಂದು ಕೊಡ್ಬೋದೇನೋ. ಅದನ್ನ ಹೊರತುಪಡಿಸಿದ್ರೆ ಖಂಡಿತ ಇಲ್ಲಿ ಇನ್ವೆಸ್ಟರ್ಸ್ಗೆ ಲಾಭ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಹಾಗೆ ಈ ಹಿಂದೆ ಕಂಪನಿ ಸುಮಾರು 4,000 ಕೋಟಿಯನ್ನ ಪೇ ಮಾಡಿ ಈ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಇಂದ ಬಚಾವಾಗುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿತ್ತು. ಬಟ್ ಅದು ಕೂಡ NCLT ನಲ್ಲಿ ಅಕ್ಸೆಪ್ಟ್ ಆಗ್ಲಿಲ್ಲ. ಅನಂತರ ಈ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಕಂಟಿನ್ಯೂ ಆಯ್ತು ಕಂಪನಿ. ಇಲ್ಲಿ ಅದಾನಿ ಗ್ರೂಪ್ ಒಂದೇ ಅಲ್ಲ, ಹಲವಾರು ಕಂಪನೀಸ್ ಇಂಟ್ರೆಸ್ಟ್ ಅನ್ನ ತೋರಿಸಿ ಬಿಡ್ಡಿಂಗ್ ಅನ್ನ ಮಾಡಿದವೆ. ಬಟ್ ಅದಾನಿ ಗ್ರೂಪ್ ಅದರಲ್ಲಿ ಮುನ್ನೆಲೆಯಲ್ಲಿ ಕಂಡು ಬರ್ತಾ ಇದೆ ಅಥವಾ ಮುಂಚೂಣಿಯಲ್ಲಿದೆ. ಯಾರು ಜಾಸ್ತಿ ಬಿಡ್ಡಿಂಗ್ ಅನ್ನ ಮಾಡ್ತಾರೋ ಅವರಿಗೆ ಇದು ಹೋಗುತ್ತೆ. ಸುಮಾರು 57,185 ಕೋಟಿ ಕ್ಲೈಮ್ಸ್ ಇದೆ ಈ ಕಂಪನಿಯ ಮೇಲೆ. ಆದ್ರೆ 12,500 ಕೋಟಿನೇ ಹೈಯೆಸ್ಟ್ ಬಿಡ್ಡಿಂಗ್. ನೋಡೋಣ. ಹಾಗೆ ಈ ರೀತಿಯ ಸಮಸ್ಯೆಗಳಿರುವಂತಹ ಸಂದರ್ಭದಲ್ಲಿ ನಾವು ಹೇಗೆ ತಿಳ್ಕೊಳ್ಳೋದು, ಹೇಗೆ ಐಡೆಂಟಿಫೈ ಮಾಡ್ಬೋದು, ಜೊತೆಗೆ ಈ ರೀತಿಯ ಸಮಸ್ಯೆಗಳಿರುವಂತಹ ಕಂಪನಿಯನ್ನ ನಾವು ಹೇಗೆ ಅವಾಯ್ಡ್ ಮಾಡಬಹುದು, ಇದನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇವತ್ತು ತಾನೇ ಬ್ಯಾಲೆನ್ಸ್ ಶೀಟ್ಗೆ ಸಂಬಂಧಪಟ್ಟಂತೆ ಒಂದು ಸಪರೇಟ್ ವಿಡಿಯೋನ ಕವರ್ ಮಾಡಿದೀನಿ. ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ನೋಡಿದ್ದೀರಿ ಅಂತ, ತುಂಬಾ ಕಡಿಮೆ ಜನ ನೋಡಿರೋದು. ಆ ವಿಡಿಯೋ ನೋಡಿ ಖಂಡಿತ ಇದನ್ನ ಅವಾಯ್ಡ್ ಮಾಡೋದು ಆ ವಿಡಿಯೋದಲ್ಲಿ ಇರುವಂತಹ ವಿಷಯ ತಿಳ್ಕೊಂಡ್ರೆ ಪಾಸಿಬಲ್ ಇದೆ. ಜಯಪ್ರಕಾಶ್ ಅಸೋಸಿಯೇಟ್ಸ್ ಅಥವಾ JP Associates ಅಷ್ಟೇ ಅಲ್ಲ, ನೀವು ಯಾವುದೇ ಈ ತರದ ಕಂಪನಿಗಳಲ್ಲಿ ತಗಲಾಕೊಳ್ಳುವಂತ ಚಾನ್ಸಸ್ ನ ಕಡಿಮೆ ಮಾಡುತ್ತೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೀವು ಪ್ರಾಪರ್ ಆಗಿ ಅನಲೈಸ್ ಮಾಡಿದ್ರೆ. ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾನು ಓಪನ್ ಮಾಡಿದ್ರೆ ನೋಡಬಹುದು, ಇಕ್ವಿಟಿ ಕ್ಯಾಪಿಟಲ್ 491 ಕೋಟಿ ಇದೆ. ಹಾಗೆ ರಿಸರ್ವ್ಸ್ 5,811 ಕೋಟಿ ಮೈನಸ್ ಅಲ್ಲಿ ಇದೆ. ಸಾಲವನ್ನ ನೋಡಬಹುದು, 18,497 ಕೋಟಿ ಇದೆ. ಅಂದ್ರೆ ಯೂಶುವಲಿ ಏನಾಗುತ್ತೆ, ಇಕ್ವಿಟಿ ಕ್ಯಾಪಿಟಲ್ ಅಂಡ್ ರಿಸರ್ವ್ಸ್ ಎರಡನ್ನು ಪ್ಲಸ್ ಮಾಡಿದ್ರೆ ಎಷ್ಟು ಬರುತ್ತೋ ಅದಕ್ಕಿಂತ ಕಡಿಮೆ ಲೋನ್ ಇದ್ರೆ ಅಥವಾ ಬಾರೋಯಿಂಗ್ಸ್ ಇದ್ರೆ ಅದು manageable. Equity capital and reserves ಗಿಂತ ಜಾಸ್ತಿ ಲೋನ್ ಇದೆ ಅಂತಂದ್ರೆ ಅದು ಒಂದು ಬ್ಯಾಡ್ ಸೈನ್ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ಇರುತ್ತೆ, ಇಲ್ಲ ಅಂತ ಅಲ್ಲ. ಯಾಕಂದ್ರೆ ಕೆಲವು ಸಲ ಕಂಪನಿಯ ಬಾರೋಯಿಂಗ್ಸ್ ಅನ್ನ ಚೆಕ್ ಮಾಡಿದ್ರೆ ಲೀಸ್ ಲಯಬಿಲಿಟೀಸ್ ಇರುತ್ತೆ. ಲೀಸ್ ಲಯಬಿಲಿಟೀಸ್ ಅನ್ನ ನಾವು ಡೆಟ್ ಇಂದ ಮೈನಸ್ ಮಾಡಬೇಕಾಗತ್ತೆ. ಬಟ್ ಲೀಸ್ ಲಯಬಿಲಿಟೀಸ್ ಏನ್ ಇಲ್ಲಿ ಜಾಸ್ತಿ ಇಲ್ಲ, long term borrowings and short term borrowings ಜಾಸ್ತಿ ಇದೆ. ನೋಡಬಹುದು, 17,000 ಕೋಟಿಗಿಂತ ಜಾಸ್ತಿ ಇದೆ ಅಥವಾ ನಿಯರ್ಲಿ 18,000 ಕೋಟಿ ಅದೇ ಇದೆ. ಹಾಗಾಗಿ ಇದೇನು ಮ್ಯಾಟರ್ ಆಗೋದೇ ಇಲ್ಲ ಈ ಕಂಪನಿಯನ್ನ ನೋಡುವಾಗ. ಹಾಗೆ ನಾವು ಈ ತರದ ಕಂಪನೀಸ್ ಅನ್ನ ಹೇಗೆ ಅವಾಯ್ಡ್ ಮಾಡಬಹುದು ಈ ವಿಚಾರಕ್ಕೆ ಬಂದ್ರೆ, 2018ರಲ್ಲಿ ಈ ಕಂಪನಿಯ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಮೊದಲಿಗೆ ಸ್ಟಾರ್ಟ್ ಆಗಿದೆ. 2018ರಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 4,192 ಕೋಟಿ ರಿಸರ್ವ್ಸ್ ಇತ್ತು. ಅಂದ್ರೆ ಪೀಕ್ ಅಲ್ಲಿ ಇತ್ತು ಆಗ ಕಂಪನಿ. ಬಾರೋಯಿಂಗ್ಸ್ ಕೂಡ ಇತ್ತು 28,000 ಕೋಟಿ, ಬಟ್ ಸ್ಟಿಲ್ ರಿಸರ್ವ್ಸ್ ಅಲ್ಲಿ ಪಾಸಿಟಿವ್ ಇತ್ತು, ನೆಗೆಟಿವ್ ಏನಿರಲಿಲ್ಲ. ಆನಂತರ ನೋಡ್ಬೋದು ಕಡಿಮೆ ಆಗ್ತಾ ಬಂತು, 606, 1600, 1000, ಆಮೇಲೆ ಮೈನಸ್ ಹೋಗ್ಬಿಡ್ತು 2022ರಲ್ಲಿ. ಇನ್ ಕೇಸ್ 2022ರಲ್ಲಿ ಮೈನಸ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ತಿಳ್ಕೊಂಡಿದ್ರು ಕೂಡ ಈ ಕಂಪನಿಯ ಬಗ್ಗೆ ನೋಡ್ಬೋದು, ಸ್ಟಾಕ್ ಅವಾಗ 7 ರೂಪಾಯಿ, 8 ರೂಪಾಯಿ, 9 ರೂಪಾಯಿ ರೇಂಜ್ ಅಲ್ಲಿ ಇತ್ತು. ಈಗ ಈ ಸ್ಟಾಕ್ 3 ರೂಪಾಯಿ ರೇಂಜ್ ಅಲ್ಲಿ ಇತ್ತು. ಆನಂತರ ಮಧ್ಯೆ ತುಂಬಾ ಚೆನ್ನಾಗಿ ರ್ಯಾಲಿ ಬಂದಿತ್ತು. ಈ ಸಂದರ್ಭದಲ್ಲಿ ತುಂಬಾ ಜನ ತಗಲಾಕೊಂಡಿರೋದು 26, 27ರವರೆಗೂ ಕೂಡ ಹೋಗಿತ್ತು 2024ರಲ್ಲಿ. ಅದಕ್ಕೇನಾದ್ರೂ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಪಾಸಿಟಿವ್ ಇತ್ತಾ ಅಂತ ನೋಡೋದಾದ್ರೆ ನೋಡಬಹುದು, 2024ರಲ್ಲಿ ಪೀಕ್ ಅಲ್ಲಿ ಇತ್ತು ಕಂಪನಿ, ಬಟ್ ಸ್ಟಿಲ್ ಇಲ್ಲಿ 3,000 ಕೋಟಿ ರಿಸರ್ವ್ಸ್ ಅಲ್ಲಿ ಮೈನಸ್ ಇದೆ. ಹಾಗೆ ಬಾರೋಯಿಂಗ್ಸ್ ಅಲ್ಲೂ ಏನು ಕಡಿಮೆ ಇಲ್ಲ. ಕಂಪನಿ ರಿಸರ್ವ್ಸ್ ಮೈನಸ್ ಅಲ್ಲಿ ಇದೆ ಅಂದ್ರೆ ಕಂಪನಿ ನೆಟ್ ಪ್ರಾಫಿಟ್ ಅನ್ನ ಗಳಿಸ್ತಾ ಇಲ್ಲ ಅಂತಾನೆ ಅರ್ಥ. ಇನ್ ಕೇಸ್ ನೀವು ಇಲ್ಲೇ ನೆಟ್ ಪ್ರಾಫಿಟ್ ಅಲ್ಲಿ ನೋಡಿದ್ರೆ ನೋಡಬಹುದು, 1,000 ಕೋಟಿ, 1,300 ಕೋಟಿ, 1,400 ಕೋಟಿ ಈ ರೀತಿ ಲಾಸ್ ಅಲ್ಲಿ ಇದೆ ಕಂಪನಿ. ಇವನ್ 2014ರಿಂದನೂ ಕೂಡ ನೆಟ್ ಲಾಸ್ ನ ರಿಪೋರ್ಟ್ ಮಾಡ್ತಾ ಇತ್ತು. ಹಾಗಾಗಿ ಇಲ್ಲಿ ರಿಸರ್ವ್ಸ್ ಕೂಡ ನೆಗೆಟಿವ್ ಇರುತ್ತೆ. ಇನ್ನು ಅಸೆಟ್ಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, 2015-16ರ ಸಂದರ್ಭದಲ್ಲಿ 1 ಲಕ್ಷ ಕೋಟಿ ಇದ್ದಂತದ್ದು 61, 49 ಡಿಕ್ಲೈನ್ ಆಗ್ತಾ ಇದೆ. ಪ್ರಾಪರ್ ಆಗಿ ಬ್ಯಾಲೆನ್ಸ್ ಶೀಟ್ ಅನ್ನ ಅನಾಲಿಸಿಸ್ ಮಾಡಿದ್ರು ಕೂಡ ಈ ಕಂಪನಿಯಲ್ಲಿ ತಗಲು ಹಾಕೊಳ್ತಿರ್ಲಿಲ್ಲ ನೀವ್ಯಾರು. ಇನ್ ಕೇಸ್ ಯಾರಾದ್ರೂ ಇದ್ರೆ. ಅಸೆಟ್ಸ್ ಡಿಕ್ಲೈನ್ ಆಗ್ತಾ ಇದೆ, ಜೊತೆಗೆ ರಿಸರ್ವ್ಸ್ ಮೈನಸ್ ಆಗ್ತಾ ಇದೆ, ನೆಟ್ ಲಾಸ್ ಅಲ್ಲಿ ಇದೆ, ಬಾರೋಯಿಂಗ್ಸ್ ಜಾಸ್ತಿ ಇದೆ. ಈ ತರದ ಸಂದರ್ಭದಲ್ಲಿ ಕಂಪನಿ ಸರ್ವೈವ್ ಆಗುವಂತ ಲಕ್ಷಣ ಇಲ್ಲಿ ಯಾವುದೂ ಇಲ್ಲ. ಬಟ್ 2023-24ರಲ್ಲಿ ಯಾರು ತಗಲಾಕೊಂಡ್ರೋ ಈ ಪೀಕಲ್ಲಿ ಗೊತ್ತಿಲ್ಲ. 26, 27 ರೂಪಾಯಿವರೆಗೂ ಕೂಡ ಸ್ಟಾಕ್ ಹೋದಂತಹ ಸಂದರ್ಭದಲ್ಲಿ ಇವತ್ತು 3 ರೂಪಾಯಿ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಯಾಕೆಂತಂದ್ರೆ ಫಂಡಮೆಂಟಲ್ಸ್ ಜಸ್ಟ್ ರ್ಯಾಲಿಯನ್ನ ನೋಡಿ ಬೈ ಮಾಡಿದ್ದಾರೆ.
ಅಥವಾ ಯಾರೋ ಪಂಪ್ ಅಂಡ್ ಡಂಪ್ ಅನ್ನ ಮಾಡಿರ್ತಾರೆ ಬಿಗ್ ಪ್ಲೇಯರ್ಸ್, ಅವರು ಒಳ್ಳೆ ಲಾಭವನ್ನ ಗಳಿಸಿರ್ಬೋದು, ಬಟ್ ರಿಟೇಲ್ ಇನ್ವೆಸ್ಟರ್ಸ್ ಭರ್ಜರಿ ಲಾಸ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ ಕೇಸ್ ನೀವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಸ್ವಲ್ಪ ನೋಡಿದ್ರೆ ಇಂತಹ ಕಂಪನಿಯಲ್ಲಿ ತಗಲಾಕೊಳ್ಳುವಂತ ಚಾನ್ಸಸ್ ತುಂಬಾನೇ ಕಡಿಮೆ. ನಾನು ಯಾವಾಗ್ಲೂ ಹೇಳ್ತೀನಿ, ಬ್ಯಾಲೆನ್ಸ್ ಶೀಟ್ ನೋಡ್ತಿರೋ ಬಿಡ್ತಿರೋ, ನೀವು ಕಂಪನಿಯ ಪ್ರಾಫಿಟ್ ಅನ್ನು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಲಾಸ್ ಅಲ್ಲಿರುವಂತ ಕಂಪನಿ ಕಡೆ ತಲೆನೇ ಹಾಕಕ್ ಹೋಗ್ಬೇಡಿ. ಕ್ಲಿಯರ್ ಇದೆ, ಇಲ್ಲಿ ನೆಟ್ ಲಾಸ್ ಅಲ್ಲಿ ಇದೆ ಕಂಪನಿ. ಬ್ಯಾಲೆನ್ಸ್ ಶೀಟ್ ನೋಡಿ ಬಿಡಿ, ಬೇರೆ ವಿಚಾರ. ನೆಟ್ ಪ್ರಾಫಿಟ್ ಇಲ್ಲದೆ ಇರುವಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ನಾವು ಲಾಭ ಗಳಿಸೋಕ್ಕಾಗುತ್ತಾ? ಹೆಚ್ಚು ದಿನ ಸರ್ವೈವ್ ಆಗಕ್ಕಾಗುತ್ತಾ ಆ ಕಂಪನಿ? ಖಂಡಿತ ಇಲ್ಲ. ಇನ್ ಕೇಸ್ ನೀವು ಇನ್ನು ಹೆಚ್ಚಿನ ವಿಚಾರ ತಿಳ್ಕೊಳ್ಬೇಕು ಅಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಅನಾಲಿಸಿಸ್ ಮಾಡಿದ್ರೆ ಪ್ರಾಪರ್ ಆಗಿ ವಿಷಯ ಗೊತ್ತಾಗೋದು. ಈ ಎಲ್ಲ ವಿಚಾರಗಳನ್ನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ 90% ಆಫ್ the ಈ ರೀತಿಯ ಟ್ರಾಪ್ಸ್ ಅನ್ನ ನೀವು ಅವಾಯ್ಡ್ ಮಾಡಬಹುದು ಈ ವಿಚಾರವನ್ನ ತಿಳ್ಕೊಂಡ್ರೆ. ನೀವು ಸೀರಿಯಸ್ ಆಗಿ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಖಂಡಿತ ಅರ್ಧ ಗಂಟೆ ಇದೆ, 30 ನಿಮಿಷವನ್ನ ಇನ್ವೆಸ್ಟ್ ಮಾಡಿ ಆ ವಿಡಿಯೋನ ನೋಡಿ, ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ನಿಮ್ಗೆ. ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅದೇ, ಮಾರ್ಕೆಟ್ಗೆ ಬಂದ ಮೇಲೆ ಸಾಧ್ಯವಾದಷ್ಟು ಲಾಸ್ ಕಡಿಮೆ ಆಗ್ಬೇಕು, ಲಾಭ ಜಾಸ್ತಿ ಆಗ್ಬೇಕು. ನಮ್ಮ ಗುರಿ ಇದೆ. ನಾವು ಲಾಸ್ ಕಡಿಮೆ ಆಗ್ಬೇಕು ಅಂದ್ರೆ ಕಂಪನಿಗಳ ಬಗ್ಗೆ ಈ ರೀತಿ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಮಾತ್ರ ಸಾಧ್ಯ ಆಗೋದು. ಹಾಗಾಗಿ ಲೇಜಿ ಮಾಡಬೇಡಿ. ಇಂಥ ವಿಚಾರಗಳು, ಸೀರಿಯಸ್ ವಿಚಾರಗಳು ಲೈಫ್ ಲಾಂಗ್ ಉಪಯೋಗಕ್ಕೆ ಬರುತ್ತವೆ, ತಿಳ್ಕೊಳ್ಳಿ. ಈಸಿಯಾಗಿ ಗೊತ್ತಾಗುತ್ತೆ ಈ balance sheet weak balance sheet ಅಂತ. ವೀಕ್ ಬ್ಯಾಲೆನ್ಸ್ ಶೀಟ್ ಇರುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ಸ್ ಬರೋ ಚಾನ್ಸ್ ಇಲ್ಲವೇ ಇಲ್ಲ. ಮಧ್ಯದಲ್ಲಿ ರಿಟರ್ನ್ಸ್ ಬಂದ್ರು ಕೂಡ ಅದು ಗ್ಯಾಂಬ್ಲಿಂಗ್. ಯಾಕೆ? ಪಂಪ್ ಅಂಡ್ ಡಂಪ್ ಸಂದರ್ಭದಲ್ಲಿ ಸ್ಟಾಕ್ ಅಪ್ ಆಯ್ತು, ಆನಂತರ ಡೌನ್ ಆಯ್ತು. ಯಾಕಂದ್ರೆ ಫಂಡಮೆಂಟಲ್ ಸಪೋರ್ಟ್ ಇಲ್ಲ. ಫಂಡಮೆಂಟಲ್ ಸಪೋರ್ಟ್ ಮಾಡಿದ್ರೆ ಖಂಡಿತ ಸ್ಟಾಕ್ ಸರ್ವೈವ್ ಆಗ್ತಾ ಇತ್ತು ಮೇಲ್ಗಡೆ. ಮೇಲೆ ಸರ್ವೈವ್ ಆಗ್ಲಿಲ್ಲ, ಯಾಕಂದ್ರೆ ಫಂಡಮೆಂಟಲ್ಸ್ ಏನು ಸಪೋರ್ಟ್ ಇಲ್ಲ, ಜಸ್ಟ್ ಆಪರೇಟರ್ಸ್ ಪಂಪ್ ಮಾಡಿದ್ದಾರೆ ಅಷ್ಟೇ. ಹಾಗಾಗಿ ಅಲ್ಲಿ ಒಂದಷ್ಟು ಜನ ತಗ್ಲಾಕೊಂಡಿರುವಂತವ್ರು ಇರ್ತೀರಿ. ಈ ರೀತಿಯ ಟ್ರಾಪ್ ಗಳನ್ನ ಖಂಡಿತ ನೀವು ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿ ಅವಾಯ್ಡ್ ಮಾಡಬಹುದು. ಇದು ಒಂದು ಪಾಠ ನಮ್ಗೆಲ್ರಿಗೂ ಅಷ್ಟೇ. ಇನ್ ಕೇಸ್ ನೀವೇನಾದ್ರೂ ತಗ್ಲಾಕೊಂಡಿದ್ರೆ ಆಸ್ ಎ ಲೆಸನ್ ತಗೊಳ್ಳಿ, it's okay, ಹೋಗಿದ್ದೋಯ್ತು, ಬಟ್ ಮತ್ತೆ ಆ ತಪ್ಪುಗಳನ್ನ ರಿಪೀಟ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ಈಗ ತುಂಬಾ ಜನ ಅದಾನಿ ಗ್ರೂಪ್ ಬೈ ಮಾಡ್ತಿದೆ ಅನ್ನೋ ಕಾರಣಕ್ಕೆ ಬೈ ಮಾಡೋ ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ. ನೋ, ಅದಾನಿ ಗ್ರೂಪ್ ಬೈ ಮಾಡಿದ್ಮೇಲೆ ಈ ಕಂಪನಿಯನ್ನ ಲಿಸ್ಟೆಡ್ ಎಂಟಿಟಿ ಆಗಿ ಕಂಟಿನ್ಯೂ ಮಾಡುತ್ತಾ ಅನ್ಲಿಸ್ಟ್ ಮಾಡುತ್ತಾ ಗೊತ್ತಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ ಕೇಸ್ ನಿಮ್ಗೆ ಅದಾನಿ ಗ್ರೂಪ್ ಇಂಟ್ರೆಸ್ಟ್ ಇದೆ ಅಂದ್ರೆ ಅದಾನಿ ಎಂಟರ್ಪ್ರೈಸಸ್ ಸ್ಟಡಿ ಮಾಡಿ, ಅದಾನಿ ಪವರ್ ಸ್ಟಡಿ ಮಾಡಿ, ಅದಾನಿ ಪೋರ್ಟ್ ಸ್ಟಡಿ ಮಾಡಿ, ಆ ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಕೊಳ್ಳಿ. ಈ ಕಂಪನಿಯ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈ ರೀತಿಯ ಕಂಪನೀಸ್ ನ ಈಸಿಯಾಗಿ ಐಡೆಂಟಿಫೈ ಮಾಡಬಹುದು ಬ್ಯಾಲೆನ್ಸ್ ಶೀಟ್ ಹಾಗೂ profit and loss account check ಮಾಡಿದ್ರೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದಷ್ಟು ಹೊಸ ವಿಚಾರಗಳು ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ ನಿಮ್ಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.